ತನುವು ನಿನ್ನದು ಮನವು ನಿನ್ನದು, ತನುವು ನಿನ್ನದು ಮನವು ನಿನ್ನದು, ಎನ್ನ ಜೀವನ ಧನವು ನಿನ್ನದು, ನಾನು ನಿನ್ನವನೆಂಬ ಹೆಮ್ಮೆಯ ಋಣವು ಮಾತ್ರವೇ ನನ್ನದು. ತನುವು ನಿನ್ನದು ಮನವು ನಿನ್ನದು.
ಓಂ ಶಾಂತಿ. ಮುರಳಿ ದಿನಾಂಕ 27/9/25. ಈಶ್ವರನ ಮಧುರ ಮಹಾವಾಕ್ಯಗಳು. ಮಧುರ ಮಕ್ಕಳೇ, ತಾವೀಗ ಸತ್ಯ ಸತ್ಯವಾದ ಪಾಠಶಾಲೆಯಲ್ಲಿ ಕುಳ್ತೀರಿ. ಇದು ಸತ್ಸಂಗನೂ ಆಗಿದೆ. ಇಲ್ಲಿ ನಿಮಗೆ ಸತ್ಯ ತಂದೆಯ ಸಂಘವೂ ಸಿಕ್ಕಿದೆ. ಇದು ನಿಮ್ಮನ್ನು ಪಾರ್ ಮಾಡೋದು, ದಾಟಿಸೋದು. ಪ್ರಶ್ನೆ: ಲೆಕ್ಕಾಚಾರದ ಆಟದಲ್ಲಿ ಮನುಷ್ಯರ ಬುದ್ಧಿವಂತಿಕೆ ಮತ್ತು ನಿಮ್ಮ ಬುದ್ಧಿವಂತಿಕೆಯಲ್ಲಿ ಯಾವ ವ್ಯತ್ಯಾಸ ಇದೆ? ಉತ್ತರ ಆಗಿದೆ, ಯಾವ ಈ ಸುಖ ದುಃಖದ ಆಟವು ನಡೆಯುತ್ತದೆ, ಇದೆಲ್ಲ ಪರಮಾತ್ಮನೇ ಮಾಡಿರೋದು ಎಂದು ಮನುಷ್ಯರು ಹೇಳ್ತಾರೆ. ಮತ್ತು ನೀವು ಮಕ್ಕಳು ತಿಳ್ಕೊಂಡಿರಿ, ಇದು ಪ್ರತಿಯೊಬ್ಬರ ಕರ್ಮ ಲೆಕ್ಕಾಚಾರದ ಆಟ ಆಗಿದೆ. ತಂದೆ ಯಾರಿಗೂ ದುಃಖ ಕೊಡೋದಿಲ್ಲ, ಅವರು ಸುಖದ ಮಾರ್ಗ ತೋರಿಸೋದಕ್ಕೆ ಬಂದರೆ. ತಂದೆ ಹೇಳ್ತಾರೆ, ಮಕ್ಕಳೇ, ನಾನು ಯಾರನ್ನು ದುಃಖಕ್ಕಾಗಿ ಮಾಡಿಲ್ಲ, ಇದು ನಿಮ್ಮದೇ ಕರ್ಮಗಳ ಫಲ ಆಗಿದೆ. ಮುರಳಿ ಗೀತೆ ಈ ಪಾಪದ ಜಗತ್ತಿನಿಂದ ಕರ್ಕೊಂಡು ಹೋಗುವಂತ ಕರೀತಾರೆ ಭಕ್ತರು. ಓಂ ಶಾಂತಿ. ಮಧುರಾತಿ ಮಧುರ ಆತ್ಮಿಕ ಮಕ್ಕಳು ಗೀತೆಯನ್ನ ಕೇಳಿರಿ. ಯಾರನ್ನು ಕರೀತಾರೆ? ತಂದೆಯನ್ನ, ಬಾಬನನ್ನ. ಬಂದು ಈ ಪಾಪದ ಕಲಿಯುಗಿ ಪ್ರಪಂಚದಿಂದ ಸತ್ಯುಗಿ ಪುಣ್ಯದ ಪ್ರಪಂಚದಲ್ಲಿ ಕರ್ಕೊಂಡು ಹೋಗುವಂತ. ಎಲ್ಲ ಜೀವಾತ್ಮರೀಗ ಕಲಿಯುಗದಲ್ಲಿದ್ದಾರೆ. ಅವರ ಬುದ್ಧಿಯು ಭಗವಂತನ ಕರೆಯುವಾಗ ಮೇಲೆ ಹೋಗ್ತದೆ. ತಂದೆ ಹೇಳ್ತಾರೆ, ನಾನು ಯಾರಾಗಿದ್ದೇನೆ, ಹೇಗಿದ್ದೇನೆ, ಯಥಾರ್ಥ ನನ್ನನ್ನು ಯಾರೂ ತಿಳ್ಕೊಂಡಿಲ್ಲ. ನಾವು ರಚಯಿತ ಮಾಲೀಕ ಅರ್ಥಾತ್ ಬೇಹದ್ದಿನ ತಂದೆ ಮತ್ತು ಅವರ ಬೇಹದ್ದಿನ ರಚನೆ ಸೃಷ್ಟಿ ಆದಿ ಮಧ್ಯ ಅಂತ್ಯ ತಿಳ್ಕೊಂಡಿಲ್ಲ. ಋಷಿ ಮುನಿಗಳು ಸಹ ಹೇಳ್ತಾರೆ, ಆತ್ಮಗಳಿರೋ ಸ್ಥಾನ ಬ್ರಹ್ಮ ಮಹಾತತ್ವ ಆಗಿದೆ. ಎಲ್ಲಿ ಸೂರ್ಯ ಚಂದ್ರರಿರೋದಿಲ್ಲ. ಸೂರ್ಯ ಚಂದ್ರರು ಮೂಲವತನದಲ್ಲಾಗಲಿ ಸೂಕ್ಷ್ಮವತನದಲ್ಲಾಗಲಿ ಇರೋದಿಲ್ಲ. ಬಾಕಿ ಈ ಮಂಚದಲ್ಲಿ ಅಂದ್ರೆ ವೇದಿಕೆ ಮೇಲೆ ಸೃಷ್ಟಿರೂಪಿ ವೇದಿಕೆಗೆ ದೀಪ ಬೆಳಕು ಬೇಕಲ್ವಾ? ಅದಕ್ಕೆ ಈ ಸೃಷ್ಟಿ ವೇದಿಕೆಗೆ ರಾತ್ರಿಯಲ್ಲಿ ಚಂದ್ರ ನಕ್ಷತ್ರಗಳು, ದಿನದಲ್ಲಿ ಸೂರ್ಯನ ಬೆಳಕು ಇರ್ತದೆ. ಇವು ದೀಪಗಳಾಗಿವೆ. ಈ ದೀಪಗಳಿದ್ದರೂ ಸಹ ಇಲ್ಲಿ ಅಂಧಕಾರ, ಅಜ್ಞಾನ ಅಂಧಕಾರ ಅಂತ ಹೇಳ್ತಾರೆ. ರಾತ್ರಿಯಲ್ಲಿ ದೀಪಗಳು ಬೆಳಗಿಸ್ತಾರೆ. ಸತ್ಯ ತ್ರೇತಾಯುಗಕ್ಕೆ ಹಗಲೆಂದು, ಭಕ್ತಿ ಮಾರ್ಗಕ್ಕೆ ರಾತ್ರಿ ಎಂದು ಹೇಳ್ತಾರೆ. ಇದು ತಿಳ್ಕೊಳ್ಳುವ ಮಾತು. ಹೊಸ ಪ್ರಪಂಚವೇ ಮತ್ತೆ ಅವಶ್ಯವಾಗಿ ಹಳೇದಾಗ್ತದೆ, ಪುನಃ ಹೊಸದಾಗ್ತದೆ. ಆಗ ಹಳೇದರ ವಿನಾಶ ಅವಶ್ಯ ಆಗೋದು. ಇದು ಬೇಹದ್ದಿನ ಪ್ರಪಂಚ ಆಗಿದೆ. ರಾಜರ ಮನೆಗಳು ಸಹ ಬಹಳ ದೊಡ್ಡ ದೊಡ್ಡ ಆಗಿರ್ತವೆ. ಇದು ಬೇಹದ್ದಿನ ಮಾತು ಅಂತಾರೆ ಬಾಬಾ. ಮಂಟಪ ಅಥವಾ ಸ್ಟೇಜ್, ವೇದಿಕೆ, ಇದಕ್ಕೆ ಕರ್ಮಕ್ಷೇತ್ರ ಅಂತನೂ ಸೃಷ್ಟಿಗೆ ಹೇಳೋದು. ಕರ್ಮ ಅವಶ್ಯ ಇಲ್ಲಿ ಮಾಡಬೇಕು. ಎಲ್ಲ ಮನುಷ್ಯರಿಗಾಗಿ ಇದು ಕರ್ಮಕ್ಷೇತ್ರ ಆಗಿದೆ. ಇದರಲ್ಲಿ ಎಲ್ಲರೂ ಕರ್ಮ ಮಾಡಲೇಬೇಕು, ಪಾತ್ರ ಅಭಿನಯಿಸಲೇಬೇಕು. ಪ್ರತಿಯೊಂದು ಆತ್ಮಕ್ಕೆ ಪಾತ್ರ ಮೊದಲೇ ಸಿಕ್ಕಿದೆ. ನಿಮ್ಮಲ್ಲಿ ಕೆಲವರು ಈ ಮಾತುಗಳು ಸರಿಯಾದ ಯಥಾರ್ಥ ರೀತಿ ಅರ್ಥ ಮಾಡ್ಕೊಳ್ತಾರೆ. ವಾಸ್ತವದಲ್ಲಿ ಇದು ಗೀತಾ ಪಾಠಶಾಲೆ ಆಗಿದೆ. ಪಾಠಶಾಲೆಯಲ್ಲಿ ಎಂದಾದರೂ ವೃದ್ಧರು ಓದುತ್ತಾರೇನು? ಇಲ್ಲಿ ಅಂತೂ ನೋಡಿ ಯುವಕರು ವೃದ್ಧರು ಎಲ್ಲರೂ ಬಾಬಾವ್ರ ಶಿಕ್ಷಣ ಓದ್ತಾರೆ. ವೇದಗಳ ಪಾಠಶಾಲೆ ಅಂತ ಇದಕ್ಕೆ ಹೇಳಲ್ಲ. ಅಲ್ಲಿ ಯಾವುದೇ ಲಕ್ಷ್ಯ ಇರೋದಿಲ್ಲ, ಗುರಿ ಇರಲ್ಲ. ನಾವು ಎಷ್ಟು ವೇದ ಶಾಸ್ತ್ರ ಇತ್ಯಾದಿ ಓದ್ತೇವೆ, ಆದರೆ ಇದರಿಂದ ನಾವು ಏನಾಗ್ತೇವೆ ಅಂತಾನೆ ಅವ್ರಿಗೆ ಗೊತ್ತಿಲ್ಲ. ಯಾವುದೆಲ್ಲ ಸತ್ಸಂಗಗಳಿವೆಯೋ ಅಲ್ಲಿಯೂ ಗುರಿ ಉದ್ದೇಶ ಧ್ಯೇಯ ಇರಲ್ಲ. ಈಗಂತೂ ಅವಕ್ಕೆ ಸತ್ಸಂಗಗಳೆಂದು ಹೇಳಿದ್ರೆ ಡೌಟ್, ಸಂಕೋಚ, ದ್ವಂದ್ವ ಆಗ್ತದೆ. ಏಕೆಂದ್ರೆ ಸತ್ಯ ತಂದೆ ಒಬ್ಬರೇ ಆಗಿದ್ದಾರೆ. ಸತ್ಸಂಗವು ಮೇಲೆ ಉನ್ನತಿ ಮಾಡೋದು, ಕೆಟ್ಟ ಸಂಘವು ಕೆಳಗಿಳಿಸೋದು, ಇದು ಎಂದು ಇದಕ್ಕೇನೆ ಹೇಳೋದು. ಕೆಟ್ಟ ಸಂಘವು ಕಲಿಯುಗಿ ಮನುಷ್ಯರ ಸಂಘ, ಸತ್ಸಂಗ ಇದು ಒಂದೇ. ಈಗ ನಿಮ್ಗೆ ಆಶ್ಚರ್ಯ ಅನ್ನಿಸ್ತದಲ್ವಾ, ಇಡೀ ಸೃಷ್ಟಿಯ ಆದಿ ಮಧ್ಯ ಅಂತ್ಯದ ಜ್ಞಾನ ತಂದೆ ಹೇಗೆ ಇಲ್ಲಿ ಕೊಡ್ತಿದ್ದಾರೆ. ನಿಮ್ಗಂತೂ ಖುಷಿ ಇರಬೇಕು. ನೀವು ಸತ್ಯ ಸತ್ಯ ಪಾಠಶಾಲೆಯಲ್ಲಿ ಕೊಳ್ತೀರಿ, ಉಳಿದೆಲ್ಲದು ಅಸತ್ಯ ಪಾಠಶಾಲೆಗಳಾಗಿವೆ. ಆ ಸತ್ಸಂಗಗಳಲ್ಲಿ ಯಾವುದೇ ಗುರಿ ತಲುಪೋದಿಲ್ಲ. ಶಾಲಾ ಕಾಲೇಜುಗಳಲ್ಲಾದ್ರೂ ಏನಾದ್ರೂ ಒಂದು ಸಾಧನೆ ಮಾಡ್ತಾರೆ, ಡಿಗ್ರಿ ತಗೊಂತಾರೆ, ಏಕೆಂದ್ರೆ ಶಿಕ್ಷಣ ಓದ್ತಾರೆ. ಉಳಿದಂತೆ ಇನ್ನೆಲ್ಲ ವಿದ್ಯಾಭ್ಯಾಸ ಇರಲ್ಲ ಬೇರೆ ಸತ್ಸಂಗದಲ್ಲಿ. ಸತ್ಸಂಗಕ್ಕೆ ವಿದ್ಯಾಭ್ಯಾಸ ವಿದ್ಯೆ ಅಂತ ಹೇಳಲ್ಲ. ಶಾಸ್ತ್ರ ಇತ್ಯಾದಿ ಓದಿ ಅದನ್ನ ಓದಿ ಓದಿ ಹೇಳೋದು, ಅಂಗಡಿಗಳಂಗೆ ತೆಗೆದು ಕೂತಿರ್ತಾರೆ, ಅದರಿಂದ ಹಣ ಸಂಪಾದನೆ ಮಾಡ್ತಾರೆ. ಸ್ವಲ್ಪ ಗ್ರಂಥ ಕಲ್ತ್ರು ಅಂದ್ರೂ ಸಹ ಗುರುದ್ವಾರ ಅಂತ ತೆಗೆದು ಕುತ್ಕೊಳ್ತಾರೆ. ಹೀಗೆ ಎಷ್ಟೊಂದು ತೆರೀತಾರೆ. ಗುರುವಿನ ದ್ವಾರ ಅರ್ಥಾತ್ ಮನೆ ಎಂದು ಹೇಳೋದು. ಬಾಗಿಲು ತೆರೆದೊಡನೆ ಹೋದ್ರೆ ಶಾಸ್ತ್ರಗಳೇ ಓದ್ತಿರ್ತಾರೆ ಒಳಗೆ ಪುಸ್ತಕದ್ದು. ನಿಮ್ಮ ಗುರುದ್ವಾರ ಅಂದ್ರೆ ಯಾವುದು? ಮುಕ್ತಿ ಮತ್ತು ಜೀವನ್ ಮುಕ್ತಿ ಧಾಮ ಆಗಿದೆ. ಇದು ಸದ್ಗುರುವಿನ ದ್ವಾರ ಆಗಿದೆ. ಸದ್ಗುರುವಿನ ಹೆಸರೇನು? ಅಕಾಲ ಮೂರತ್. ಸದ್ಗುರುವು ಅಕಾಲ ಮೂರತ್ ಎಂದು ಅವರಿಗೆ ಹೇಳ್ತಾರೆ, ಕರೀತಾರೆ. ಅವರು ಬಂದು ಮುಕ್ತಿ, ಜೀವನ್ ಮುಕ್ತಿ ಬಾಗಿಲು ತೆರೀತಾರೆ. ಅಕಾಲ ಮೂರತ್ ಆದ್ರಲ್ವಾ, ಯಾರನ್ನು ಕಾಲ ನುಂಗ್ಲಿಕ್ಕಾಗಲ್ಲ. ಆತ್ಮ ಬಿಂದು ಆಗಿದೆ, ಅದನ್ನು ಮೃತ್ಯು ಮುಟ್ಟುವುದಿಲ್ಲ. ಆ ಆತ್ಮವು ಶರೀರವನ್ನು ಬಿಟ್ಟು ಹೋಗಿ ಆತ್ಮ ಮತ್ತೊಂದು ದೇಹ ಧರಿಸ್ಕೊಳ್ತದೆ. ಇದನ್ನಂತೂ ತಿಳ್ಕೊಳ್ಬೇಕು. ಅಂದಮೇಲೆ ಇದರಲ್ಲಿ ಅಳೋದರ ಮಾತೇ ಬರೋದಿಲ್ಲ ಆತ್ಮ ವಿನಾಶಿ ಅಂದ್ರೆ. ಇದನ್ನು ನೀವು ಮಕ್ಕಳು ತಿಳ್ಕೊಂಡಿರಿ. ಇದು ಸೃಷ್ಟಿ ನಾಟಕ ಅನಾದಿ ಮಾಡಲ್ಪಟ್ಟಿದೆ. ಪ್ರತಿಯೊಬ್ಬರು ಪಾತ್ರ ಅಭಿನಯಿಸಲೇಬೇಕು. ಯಾರ್ಯಾರಿಗೆ ಏನೇನ್ ಪಾತ್ರ ಸಿಕ್ಕಿದೆ. ತಂದೆ ಹೇಳ್ತಾರೆ, ಸತ್ಯುಗದಲ್ಲಿ ನಷ್ಟ ಮೋಹಿ ಇರ್ತಾರೆ. ಮೋಹಜೀತ ರಾಜನ ಕತೆ ಇದೆ. ಪಂಡಿತರು ಹೇಳ್ತಾರೆ, ಮಾತೆಯರು ಸಹ ಕೇಳಿ ಕೇಳಿ ಅನ್ಯರಿಗೆ ತಿಳಿಸ್ಲಿಕ್ಕೆ ಈ ಕಾಲದಲ್ಲಿ ಅವರು ಗ್ರಂಥಗಳು ಓದಿ ಬೇರೆಯವ್ರಿಗೆ ಹೇಳಲಿಕ್ಕೆ ಕೂತ್ಕೊಳ್ತಾರೆ. ಮನುಷ್ಯರು ಹೇಳ್ತಾರೆ, ಬಹಳ ಮಂದಿ ಹೋಗಿ ಕೇಳ್ತಾರೆ ಅಲ್ಲಿ. ಅದಕ್ಕೆ ಕನರಸ್ ಅಂತ ಹೇಳೋದು, ಗ್ರಂಥಗಳು ಓದಿ ಹೇಳೋದಕ್ಕೆ. ಡ್ರಾಮಾ ಪ್ಲಾನ್ ಅನುಸಾರ ಮನುಷ್ಯರು ಹೇಳೋದು. ಆದ್ರೆ ನಮ್ಮ ದೋಷ ಏನಿದೆ? ತಂದೆ ಹೇಳ್ತಾರೆ, ನನ್ನನ್ನು ದುಃಖದಲ್ಲಿರುವಾಗ ಕರೆದುಕೊಂಡು ಹೋಗಿ ಅಂತ ನೀವು ಕರೆದ್ರಿ, ಅದಕ್ಕೆ ನಾನೀಗ ಬಂದೇನೆ. ಅಂದಮೇಲೆ ನಾನು ಹೇಳೋದನ್ನ ಕೇಳ್ಬೇಕಲ್ವಾ? ತಂದೆ ಮಕ್ಕಳಿಗೆ ತಿಳಿಸ್ಕೊಡ್ತಾರೆ, ಒಳ್ಳೆಯ ಮತವನ್ನ ಕೊಡ್ತಾರೆ, ಅದನ್ನ ತಿಳ್ಕೊಳ್ಬೇಕಲ್ವಾ? ಆದ್ರೆ ನಿಮ್ದೇನೋ ದೋಷ ಇಲ್ಲ, ಇದು ನಾಟಕ ಈ ತರ ಮಾಡಲ್ಪಟ್ಟಿದೆ. ಕೆಲವರು ರಾವಣ ಪ್ರಭಾವದಲ್ಲಿ ಬರ್ತಾರೆ, ಕೆಲವರು ರಾಮ ಪ್ರಭಾವದಲ್ಲಿ. ರಾಮರಾಜ್ಯ ರಾವಣ ರಾಜ್ಯ ಆಟ ಇದು ಮಾಡಲ್ಪಟ್ಟಿದೆ. ಅಂದ್ರೆ ಸೋಲು ಗೆಲ್ಲುವುದು ಆಟದಲ್ಲಿ ಯಾರಾದ್ರೂ ಸೋಲ್ತಾರೆ ಅಂದ್ರೆ ಅವ್ರ ದೋಷ ಏನು? ಆಟ ಅಂದ್ರೆ ಎರಡೇ, ಸೋಲು ಮತ್ತು ಗೆಲುವು ಇದ್ದೇ ಇರ್ತದೆ. ಇದರಲ್ಲಿ ಯುದ್ಧದ ಮಾತಿಲ್ಲ. ನಿಮಗೆ ರಾಜಧಾನಿ ಇತ್ತು ಸತ್ಯುಗದ್ದು, ಈ ಮಾತು ಮೊದಲು ನಿಮ್ಗೆ ಗೊತ್ತಿರ್ಲಿಲ್ಲ, ನೀವೀಗ ತಿಳ್ಕೊಂಡಿರಿ. ಯಾರು ಸೇವಾದಾರಿ ಸರ್ವಿಸ್ ಮಾಡೋ ಮಕ್ಕಳಿರ್ತಾರೆ ಅವ್ರ ಹೆಸರು ಪ್ರಸಿದ್ಧಿ ಆಗ್ತದೆ. ದೆಹಲಿಯಲ್ಲಿ ಎಲ್ಲರಿಗಿಂತ ಬಹಳ ಸುಂದರ ಜ್ಞಾನ ತಿಳಿಸ್ಕೊಡೋರು ಯಾರು ಅಂದ್ರೆ ಮೊದಲು ಬಾಬಾ ಹೆಸರು ಹೇಳೋದು ಜಗದೀಶ್ ಚಂದ್ರ ಸೋದರಂದು ಅವ್ರ ಹೆಸರು ತೆಗೆದುಕೊಳ್ತಾರೆ. ಅವರು ಮ್ಯಾಗಝಿನ್ ಮುದ್ರಿಸಿದ್ದಾರೆ, ಇಂಗ್ಲಿಷ್ ವರ್ಲ್ಡ್ ರಿನ್ಯೂವಲ್, ಹಿಂದಿ ಜ್ಞಾನಾಮೃತ್ ಅಂತ. ಅದಕ್ಕೆ ಆರ್ಟಿಕಲ್ ಬರೀತಿದ್ರು. ಬಾಬಾ ಹೇಳ್ತಾರೆ ಅನೇಕ ಪ್ರಕಾರ ವಿಚಾರಗಳು ಬರೀತಾರೆ. ಇನ್ನು ಎರಡನೇವರು ಬ್ರಿಜಮೋಹನ್ ಸೋದರ ಕೂಡ ಬರೀತಾರೆ. ಬರೆಯೋದೇನ್ ಚಿಕ್ಕಮ್ಮನ ಮನೆ ಅಷ್ಟು ಈಸಿ ಅಲ್ಲ.
ಅವಶ್ಯವಾಗಿ ವಿಚಾರ ಸಾಗರ ಮಂಥನ ಜ್ಞಾನದ್ದು ಮಾಡ್ಬೇಕು. ಒಳ್ಳೆಯ ಸರ್ವಿಸ್ ಮಾಡ್ತಾರೆ. ಈ ಮಾಸಪತ್ರಿಕೆ ಓದಿ ಎಷ್ಟು ಜನ ಖುಷಿ ಪಡ್ತಾರೆ, ಮಕ್ಕಳಿಗೂ ರಿಫ್ರೆಶ್ಮೆಂಟ್ ಸಿಗ್ತದೆ. ಕೆಲವರು ಕೆಲವರು ಪ್ರದರ್ಶನಿಯಲ್ಲಿ ಬಹಳ ತಲೆ ಕೆಡಿಸ್ಕೊಂಡು ಸರ್ವಿಸ್ ಮಾಡ್ತಾರೆ, ಇನ್ನು ಕೆಲವರು ಕರ್ಮ ಬಂಧನದಲ್ಲಿ ಸಿಕ್ಕಾಕೊಂಡಿರ್ತಾರೆ. ಅಂದ್ಮೇಲೆ ಅಷ್ಟು ಅವ್ರನ್ನ ಮೇಲೆತ್ಲಿಕ್ಕೆ ಸಾಧ್ಯ ಆಗಲ್ಲ. ಇದನ್ನು ಡ್ರಾಮಾನೇ ಅಂತ ಹೇಳ್ಬೋದು. ಅಬಲೆಯರ ಮೇಲೆ ಅತ್ಯಾಚಾರಗಳಾಗೋದು ಅದು ಡ್ರಾಮಾದಲ್ಲಿ ಅವರ ಪಾತ್ರ ಇದೆ. ಇಂಥ ಪಾತ್ರ ಯಾಕೆ ನಾವು ಅಭಿನಯಿಸ್ತೀವಂತ ಪ್ರಶ್ನೆನೂ ಬರಲ್ಲ. ಇದು ಅನಾದಿ ಮಾಡಿ ಮಾಡಲ್ಪಟ್ಟ ನಾಟಕ, ಅದನ್ನು ಯಾರು ಮಾಡಲು ಸಾಧ್ಯ ಇಲ್ಲ. ನಾವೇನು ಅಪರಾಧ ಮಾಡಿವಪ್ಪ ನಮ್ಗಿಂತ ಪಾತ್ರ ಅಂದ್ರೆ, ನಮ್ ಬಾಬಾ ಹೇಳ್ತಾರೆ, ಇಲ್ಲಿ ಅಪರಾಧ ಮಾತಲ್ಲ, ಇದು ಪಾತ್ರನೇ. ನಾಟಕದಲ್ಲಿ ವೆರೈಟಿ ರೋಲ್ ಇರ್ತಾವಲ್ಲ, ಹಾಗೆ ದುಃಖ ಸಹಿಸ್ಕೊಳ್ಳೋದು ಅಬಲೆಯರ್ದು ನಿಮಿತ್ತಿಯಾದ ಪಾತ್ರ. ಹಾಗೆ ಹೇಳೋದಾದ್ರೆ ನಮ್ಗಿಂತ ಪಾತ್ರ ಯಾಕೆ ಅಂತ ಎಲ್ರು ಹೇಳ್ಕೊಳ್ತಾರೆ. ಇದು ಮಾಡಿ ಮಾಡಲ್ಪಟ್ಟ ನಾಟಕ ಆಗಿದೆ, ಯಾರು ಕೊಟ್ಟಿದ್ದಲ್ಲ. ಪುರುಷರ ಮೇಲೂ ಅತ್ಯಾಚಾರಗಳಾಗ್ತವೆ. ಇಂಥ ಮಾತುಗಳಲ್ಲಿ ಎಷ್ಟೊಂದು ಸಹನಶೀಲ ಇರಬೇಕು. ಬಂಧನ ವಿಘ್ನಗಳು ಬಂದ್ರೆ ಮಾಯೆ ವಿಘ್ನ ಬಹಳ ಬರ್ತವೆ. ವಿಶ್ವದ ರಾಜ್ಯ ಭಾಗ್ಯ ತೆಗೆದುಕೊಳ್ಳುತ್ತಿದ್ದೀರಿ ಅಂದ್ರೆ ಸ್ವಲ್ಪ ಪರಿಶ್ರಮ ಮಾಡ್ಬೇಕಲ್ವಾ. ನಾಟಕದಲ್ಲಿ ಆಪತ್ತುಗಳು ಅಂದ್ರೆ ಏರುಪೇರು, ವಿಘ್ನಗಳು, ಕಿರಿಕಿರಿ ಎಷ್ಟೊಂದಿರ್ತವೆ. ಅಬಲೆಯರ ಮೇಲೆ ಅತ್ಯಾಚಾರ ಅಂತಾನೆ ಬರೆಯಲ್ಪಟ್ಟಿದೆ. ರಕ್ತದ ನದಿಗಳು ಹರಿಯೋದು, ಎಲ್ಲಿಯೂ ರಕ್ಷಣೆ ಅನ್ನೋದು ಇರಲ್ಲ ಆಗ ಅಂತ್ಯದಲ್ಲಿ. ಈಗಂತೂ ಬೆಳಗಿನ ಮುರಳಿ ತರಗತಿಗೆ ಸೇವಾ ಕೇಂದ್ರಗಳಿಗೆ ಹೋಗ್ತೀರಿ, ಆದ್ರೆ ಇಂಥ ಮುಂದೆ ಒಂದು ಸಮಯ ಬರ್ತದೆ ಯಾವಾಗ ನೀವು ಹೊರಗಡೆ ಕಾಲಿಡ್ಲಿಕ್ಕೂ ಸಾಧ್ಯ ಆಗೋದಿಲ್ಲ. ಇನ್ನು ಬಹಳಷ್ಟು ದುಃಖದ ದಿನಗಳು ಬಹಳ ತೀಕ್ಷ್ಣ ಆಗಿ ಬರ್ತವೆ. ಕಾಯಿಲೆ ಇತ್ಯಾದಿಗಳಲ್ಲಿ ದುಃಖ ಆದಾಗ ಭಗವಂತನ ನೆನ್ಪ್ ಮಾಡ್ತಾರೆ, ಕೂಗ್ತಾರೆ. ಈಗ ನಿಮ್ಗೆ ಗೊತ್ತಾಗಿದೆ, ಇನ್ನು ಕೆಲವೇ ದಿನಗಳು ಉಳ್ಕೊಂಡಿದೆ, ನಂತರ ನಾವು ನಮ್ಮ ಮನೆ ಶಾಂತಿಧಾಮ್ ಸುಖಧಾಮಕ್ ಹೋಗ್ತೇವೆ. ಪ್ರಪಂಚದವರಿಗಂತೂ ಇದು ಏನೂ ಗೊತ್ತಿಲ್ಲ. ಈಗ ನೀವು ಮಕ್ಕಳು ಅನುಭವ ಮಾಡ್ತಿದ್ದೀರಲ್ವಾ, ತಂದೆಯನ್ನು ಈಗ ಪೂರ್ಣ ರೀತಿಯಿಂದ ಅರ್ಥಕೊಂಡಿರಿ. ಆ ಮನುಷ್ಯರೆಲ್ಲ ಪರಮಾತ್ಮ ಲಿಂಗರೂಪ ಅಂತ ತಿಳ್ಕೊಂಡರೆ, ಶಿವಲಿಂಗದ ಪೂಜೆ ಮಾಡ್ತಾರೆ. ನೀವು ಶಿವನ ಮಂದಿರದಲ್ಲಿ ಹೋಗ್ತೀರಿ ಅಂದ್ರೆ ಆ ಶಿವಲಿಂಗ ಅಂದ್ರೆ ಏನು ಅನ್ನೋ ವಿಚಾರ ಏನಾದ್ರೂ ಮಾಡಿದ್ದೀರಾ? ಅವಶ್ಯವಾಗಿ ಜಡಲಿಂಗ ಇದ್ರೆ ಚೈತನ್ಯ ಇರಬೇಕು. ಜಡ ಮೂರ್ತಿ ಇದೆ ಅಂದ್ರೆ ಲಿಂಗದು ಚೈತನ್ಯ ಇದ್ದಾನೆ, ಅವನ ಇರುವಿಕೆ ಇದೆ ಅಂತ ಅರ್ಥ. ಅಂದ್ಮೇಲೆ ಭಗವಂತ ರಚಯಿತನು ಮೇಲಿದ್ದಾರೆ. ಕೇವಲ ಇದು ಪೂಜೆಗಾಗಿ ಒಂದು ಕುರುಹು ಚಿಹ್ನೆ ಆಗಿದೆ. ನೀವು ಪೂಜ್ಯರಾಗಿದ್ದಾಗ ಈ ವಸ್ತುಗಳಿರಲ್ಲ ಸತ್ಯುಗದಲ್ಲಿ. ಭಕ್ತಿ ಮೂರ್ತಿಗಳು ಶಿವಕಾಶಿಯ ಮಂದಿರದಲ್ಲಿ ಹೋಗ್ತಾರೆ. ಆದ್ರೆ ಭಗವಂತನು ನಿರಾಕಾರ. ನಾವು ಅವರ ಮಕ್ಕಳಾಗಿದ್ದೇವೆ. ಆ ತಂದೆಯ ಮಕ್ಕಳಾಗಿಯೂ ನಾವೇಕೆ ದುಃಖಿಯಾಗಿ ಇರಬೇಕು? ಯಾರಿಗೂ ಅರ್ಥ ಆಗೋದಿಲ್ಲ. ಇದು ವಿಚಾರ ಮಾಡೋ ಮಾತಲ್ವಾ? ಆತ್ಮನೇ ಹೇಳೋದು ನಾವು ಪರಮಾತ್ಮನ ಸಂತಾನರಾಗಿದ್ದೇವೆ ಅಂದ್ಮೇಲೆ ನಾವು ಯಾಕೆ ದುಃಖಿಗಳಾಗಿದ್ದೇವೆ? ತಂದೆ ಸುಖ ಕೊಡೋರಾಗಿದ್ದಾರೆ. ಹೇ ಭಗವಂತ, ನಮ್ಮ ದುಃಖವನ್ನ ದೂರ ಮಾಡು, ತಂದೆಯನ್ನೇ ಕರೆಯೋದು ಅಂದಮೇಲೆ ಅದನ್ನು ಹೇಗೆ ದೂರ ಮಾಡ್ತಾರೆ? ಸುಖ ದುಃಖ ಇದು ತಮ್ಮ ಕರ್ಮಗಳ ಲೆಕ್ಕಾಚಾರವಾಗಿದೆ. ಸುಖಕ್ಕೆ ಬದಲಾಗಿ ಸುಖವನ್ನ, ದುಃಖಕ್ಕೆ ಫಲವಾಗಿ ದುಃಖ ಪರಮಾತ್ಮನ್ ಕೊಡ್ತಾನೆ ಅಂತ ಮನುಷ್ಯರು ತಿಳ್ಕೊಂಡಾರೆ. ಎಲ್ಲವನ್ನ ಅವರ ಮೇಲೆ ಹಾಕ್ಬಿಟ್ಟಾರೆ. ತಂದೆ ತಿಳಿಸ್ತಾರೆ, ನಾನಂತೂ ದುಃಖವನ್ನ ಕೊಡೋದಿಲ್ಲ, ನಾನು ಅರ್ಧ ಕಲ್ಪ ಸುಖ ಕೊಟ್ಟು ಹೋಗ್ತೇನೆ. ಇದು ಸುಖ ಮತ್ತು ದುಃಖ ಆಟ ಆಗಿದೆ. ಕೇವಲ ಸುಖದ ಆಟವೇ ನಡೆಯುತ್ತದೆ ಅಂದ್ರೆ ಮತ್ತೆ ಈ ಭಕ್ತಿ ಇತ್ಯಾದಿಗಳು ಇರ್ತಿದ್ದಿಲ್ಲ. ಭಗವಂತನೊಂದಿಗೆ ಮಿಲನ ಮಾಡೋದಕ್ಕಾಗಿ ಈ ಭಕ್ತಿ ಇತ್ಯಾದಿ ಮಾಡೋದು. ಈಗ ತಂದೆ ಇದೆಲ್ಲ ಸಮಾಚಾರ ತಿಳಿಸ್ತಿದ್ದಾರೆ. ನೀವು ಮಕ್ಕಳು ಎಷ್ಟು ಭಾಗ್ಯಶಾಲಿಗಳಾಗಿದ್ದೀರಿ. ಆ ಋಷಿ ಮುನಿ ಮೊದಲಾದವ್ರಿಗೆ ಇಷ್ಟೊಂದು ಹೆಸರಿದ್ದಾವೆ. ನೀವು ರಾಜ ಋಷಿಗಳು, ಅವರು ಹಠಯೋಗದ ಋಷಿಗಳಾಗಿದ್ದಾರೆ. ಋಷಿ ಅರ್ಥಾತ್ ಪವಿತ್ರ ಇರೋರು. ನೀವು ಸ್ವರ್ಗದ ರಾಜರಾಗ್ತೀರಿ ಅಂದಮೇಲೆ ಅವಶ್ಯವಾಗಿ ಪವಿತ್ರರಾಗ್ಬೇಕು. ಸತ್ಯ ತ್ರೇತಾದಲ್ಲಿ ಯಾರ ರಾಜ್ಯ ಇತ್ತು? ಅದು ಪುನಃ ಬರೋದು ದೇವತೆಗಳದ್ದು. ಉಳ್ದಿದ್ದೆಲ್ಲರೂ ಕೊನೆಯಲ್ಲಿ ಬರ್ತಾರೆ, ಅನ್ಯ ಧರ್ಮದವರು ಇಲ್ಲಿ ಕೊನೆಯಲ್ಲಿ ಬರ್ತಾರೆ. ನಾವೀಗ ಶ್ರೀಮತ್ ಅನುಸಾರ ನಮ್ಮ ರಾಜ್ಯವನ್ನ ಸ್ಥಾಪನೆ ಮಾಡ್ಕೊಳ್ತಿದ್ದೇವೆ. ನೀವೀಗ ಹೇಳ್ತೀರಿ ಅಂತಾರೆ ಬಾಬಾ. ಅಂದಮೇಲೆ ಹಳೆಯ ಪ್ರಪಂಚ ವಿನಾಶ ಆಗೋದ್ರಲ್ಲಿಯೂ ಸಮಯ ಹಿಡಿಸ್ತದೆ. ಸತ್ಯುಗವು ಬರಲಿದೆ, ಕಲಿಯುಗ ಹೋಗೋದಿದೆ. ಎಷ್ಟು ದೊಡ್ಡ ಪ್ರಪಂಚ ವಿಶಾಲ ಇದೆ ಅಲ್ವಾ? ಒಂದೊಂದು ನಗರನೂ ಎಷ್ಟೊಂದು ಜನಸಂಖ್ಯೆಯಿಂದ ಕೂಡಿದೆ. ಧನವಂತ ವ್ಯಕ್ತಿಗಳು ಪ್ರಪಂಚವನ್ನೇ ಸುತ್ತಿ ಬರ್ತಾರೆ. ಆದ್ರೆ ಇಲ್ಲಿ ಇಡೀ ಪ್ರಪಂಚವನ್ನಂತೂ ಯಾರು ನೋಡ್ಲಿಕ್ಕೆ ಸಾಧ್ಯ ಇಲ್ಲ. ಸತ್ಯುಗದಲ್ಲಿ ನೋಡ್ಬೋದು, ಆದ್ರೆ ಸತ್ಯುಗದಲ್ಲಿ ಒಂದು ರಾಜ್ಯನೇ ಇರ್ತದೆ ಅಖಂಡ. ಕೆಲವರೇ ರಾಜರು ಇರ್ತಾರೆ. ಇಲ್ಲಂತೂ ಎಲ್ಲಾದ್ರೂ ನೋಡಿ ಎಷ್ಟು ದೊಡ್ಡ ಪ್ರಪಂಚ, ವಿಶಾಲ ಖಂಡಗಳು ಹಲವಾರಲ್ವಾ? ಇಷ್ಟು ವಿಸ್ತಾರವಾದ ಪ್ರಪಂಚವನ್ನ ಸುತ್ತಾಡೋರು ಯಾರು? ಅಲ್ಲಿ ನಿಮ್ಗೆ ಸಮುದ್ರದ ಮೂಲಕ ಹೋಗೋ ಅವಶ್ಯಕತೆಯೂ ಇರೋದಿಲ್ಲ. ಇಲ್ಲಿ ದೂರ ದೂರ ದೇಶಗಳಿಗೆ ಸಮುದ್ರ ಮೂಲಕ ಹೋಗ್ತಾರೆ. ಅಲ್ಲಿ ಶ್ರೀಲಂಕಾ, ಬರ್ಮಾ ಇತ್ಯಾದಿಗಳು ಇರ್ತವೇನೋ ಕೇಳ್ತಾರೆ ಬಾಬಾ. ಇಲ್ಲ, ಇವೆಲ್ಲ ಇರಲ್ಲ. ಇಲ್ಲಿರುವಂತಹ ಅನೇಕ ಖಂಡಲ್ಲಿ ಇರಲ್ಲ. ಈ ಕರಾಚಿಯೂ ಇರೋದಿಲ್ಲ. ನೀವೆಲ್ಲರೂ ಸಿಹಿ ನೀರಿನ ನದಿಗಳ ತೀರದಲ್ಲಿರ್ತೀರಿ. ಹೊಲ ಗದ್ದೆ ಎಲ್ಲ ಇರ್ತವೆ. ಸೃಷ್ಟಿಯಂತೂ ವಿಶಾಲ ಇರ್ತದೆ. ಆದ್ರೆ ಮನುಷ್ಯರು ಬಹಳ ಕಡಿಮೆ ಸಂಖ್ಯೆಯಲ್ಲಿರ್ತಾರೆ. ನಂತರ ವೃದ್ಧಿ ಆಗ್ತಾ ಹೋಗ್ತಾರೆ. ಮತ್ತೆ ಅಲ್ಲಿಗೆ ಹೋಗಿ ಅಂದ್ರೆ ವಿದೇಶಗಳ ಕಡೆ ಹೋಗಿ ತಮ್ಮ ರಾಜ್ಯವನ್ನ ಸ್ಥಾಪನೆ ಮಾಡಿದ್ರು. ನಿಧಾನ ನಿಧಾನ ಅದನ್ನ ಆಕ್ರಮಿಸ್ತಾ ಹೋದ್ರು, ತಮ್ಮ ರಾಜ್ಯ ಸ್ಥಾಪನೆ ಮಾಡಿದ್ರು. ಈಗಂತೂ ಎಲ್ಲವೂ ಬಿಡಬೇಕಾಗೋದು. ಒಂದು ಭಾರತವಷ್ಟೇ ಯಾರ ರಾಜ್ಯ ಕಬಳಿಸ್ಲ, ಬೇರೆಯವರೆಲ್ಲ ಬೇರೆ ದೇಶಗಳ ಮೇಲೆ ದಾಳಿ ಮಾಡಿದ್ರು. ವಿಶ್ವದಲ್ಲೇ ಇದು ಒಂದೇ ಭಾರತ ಯಾರ ಮೇಲೂ ಎಂದೂ ಅಟ್ಯಾಕ್ ಮಾಡಿಲ್ಲ. ಏಕೆಂದ್ರೆ ಭಾರತ ಮೂಲ ಅಹಿಂಸಾ ಒಂದು ಮತ ಇರುವಂತವರು. ಭಾರತ ಇಡೀ ಪ್ರಪಂಚದ ಮಾಲೀಕ ಆಗಿತ್ತು. ನಂತರ ಉಳಿದೆಲ್ಲರೂ ಕೊನೆಯಲ್ಲಿ ಬಂದ್ರು ಬೇರೆ ಧರ್ಮದವರು. ಅವರು ತುಂಡು ತುಂಡಾಗಿ ಮಾಡ್ತಾ ಅನೇಕ ಖಂಡಗಳಾಗ್ತಾ ಹೋಯ್ತು. ನೀವು ಯಾರ ಆಸ್ತಿಯನ್ನು ಕಬಳಿಸ್ಲಿಲ್ಲ. ಸತ್ಯ ತ್ರೇತ ದೇವತಾ ಧರ್ಮದ ಆತ್ಮಗಳು. ಬ್ರಿಟಿಷರು ನೋಡಿ ಎಷ್ಟು ದೇಶಗಳು ಆಳಿದ್ರು, ಎಷ್ಟು ಕಬಳಿಸಿದ್ರು ಅಂತಾರೆ ಬಾಬಾ. ನೀವು ಭಾರತವಾಸಿಗಳನ್ನ ತಂದೆಯು ವಿಶ್ವದ ಮಾಲೀಕರನ್ನಾಗಿ ಮಾಡ್ತಾರೆ. ಎಲ್ಲಿಗೂ ಹೋಗೋದಿಲ್ಲ. ನೀವು ಮಕ್ಕಳ ಬುದ್ಧಿಯಲ್ಲಿ ಇವೆಲ್ಲ ಜ್ಞಾನ ಮಾತುಗಳಿದೆ. ವೃದ್ಧ ಮಾತೆಯರು ಇಷ್ಟೆಲ್ಲ ತಿಳ್ಕೊಳಕ್ಕಾಗಲ್ಲ. ತಂದೆ ತಿಳಿಸ್ತಾರೆ, ನೀವು ಇದು ವೃದ್ಧ ಮಾತೆಯರು ಬಹಳಷ್ಟು ಓದ್ಲಿಲ್ಲ ಅಂದ್ರೆ ಬಾಬಾ ಹೇಳ್ತಾರೆ, ನೀವೇನನ್ನು ಓದಿಲ್ಲ ಬಹಳ ಒಳ್ಳೆಯದು, ಬೆಸ್ಟ್. ಏಕೆಂದ್ರೆ ಈಗ ಓದಿರೋದೆಲ್ಲ ಬುದ್ಧಿಯಿಂದ ತೆಗ್ದಾಕ್ಬೇಕು. ಕೇವಲ ಒಂದು ಮಾತು ಮಾತ್ರ ಧಾರಣೆ ಮಾಡಿ, ಮಧುರ ಮಕ್ಕಳೇ ತಂದೆ ನೆನಪು ಮಾಡಿ, ಬಾಬಾ ತಾವು ಬಂದ್ರೆ ನಾವು ಬಲಿಹಾರಿ ಆಗ್ತೇವೆ, ಹರ್ಷಿತರಾಗಿರ್ತೇವೆ ಅಂತ ನೀವು ಮಕ್ಕಳು ಹೇಳಿದ್ದೀರಲ್ವಾ. ಅಂದ್ಮೇಲೆ ಈಗ ನನಗೆ ಬಲಿಹಾರಿಯಾಗಿ ಹೇಗೆ ಲೇವಾದೇವಿ ಇರುತ್ತದೆ ಅಲ್ವಾ, ಕೊಡೋದು ತೆಗೆದುಕೊಳ್ಳೋದು. ಯಾವಾಗ? ವಿವಾಹದ ಸಮಯದಲ್ಲಿ ಸ್ತ್ರೀ ಪುರುಷರು ಒಬ್ಬರು ಇನ್ನೊಬ್ಬರಿಗೆ ಕೈಯಲ್ಲಿ ಉಪ್ಪನ್ನ ಕೊಡ್ತಾರೆ. ಇಲ್ಲಿ ತಂದೆಗೆ ಹೇಳ್ತಾರೆ, ಬಾಬಾ ನಾವು ತಮಗೆ ಹಳೆಯದೆಲ್ಲ ಕೊಟ್ಟು ಬಿಡ್ತೇವೆ, ಹಳೆಯ ಸ್ವಭಾವ ಸಂಸ್ಕಾರ ಎಲ್ಲ, ಎಲ್ಲರೂ ಮರಣ ಹೊಂದೋದೆ ಖಂಡಿತ, ಇದೆಲ್ಲ ಸಮಾಪ್ತಿ ಆಗಲಿದೆ ಸೃಷ್ಟಿ. ಅದರಿಂದ ಇದಕ್ಕೆ ಬದಲಾಗಿ ತಾವು ನಮಗೆ ಹೊಸ ಪ್ರಪಂಚ ಕೊಡಿ. ತಂದೆ ಬಂದಿರೋದೇ ಎಲ್ಲರನ್ನು ಕರೆದುಕೊಂಡು ಹೋಗ್ಲಿಕ್ಕೆ. ಮಹಾಕಾಲ ಅಲ್ವಾ, ಇವರು ಯಾರೋ ಮಹಾಕಾಲ ಬಂದಿದ್ದಾರೆ, ಎಲ್ಲರೂ ಓಡಿಸ್ಕೊಂಡು ಹೋಗ್ತಿದ್ದಾರೆಂದು ಪ್ರಾರಂಭದಲ್ಲಿ ಸಿಂಧ್ ಪ್ರಾಂತ್ಯದಲ್ಲಿ ಹೇಳಿದ್ರು. ಅವ್ರಿಗೆ ಗೊತ್ತಿಲ್ಲ ಮಹಾಕಾಲ್ ಯಾರಂತ. ಆದ್ರೆ ಬ್ರಹ್ಮ ಬಾಬುವ್ರಿಗೆ ನಿಂದನೆ ಮಾಡಿದ್ರು, ಯಾರೊಬ್ರು ಬಂದರೆ ಎಲ್ಲ ಹೆಣ್ಮಕ್ಳನ್ನ ಓಡಿಸ್ಕೊಂಡು ಹೋಗ್ತಾರೆ ಅಂತ ಸಿಂಧ್ ಪ್ರಾಂತ್ಯದಲ್ಲಿ ನಿಂದನೆ ಮಾಡಿದ್ರು. ನೀವು ಮಕ್ಕಳಂತೂ ಖುಷಿಯಾಗಿದ್ದೀರಿ, ಬಾಬುವ್ರ ಮನೆಯಲ್ಲಿ ಸೇಫ್, ಸುರಕ್ಷಿತ, ಭವಿಷ್ಯ ಜನ್ಮನು ತಂದೆ ಕರ್ಕೊಂಡು ಹೋಗೋದಕ್ಕಾಗೆ ಬಂದಾರೆ. ನಾವು ಖುಷಿಯಿಂದ ನಮ್ಮ ಮನೆಗೆ ಹೋಗ್ತೇವೆ. ಸಹನೆಯೂ ಮಾಡ್ಬೇಕಾಗೋದು. ಅದಕ್ಕೆ ವಿಘ್ನಗಳು ಬರ್ತವಂದ್ರೆ ಒಳ್ಳೊಳ್ಳೆ ದೊಡ್ಡ ದೊಡ್ಡ ಮನೆತನಗಳ ಮಾತೆಯರು ಕುಮಾರಿಯರು ಸಹ ಬಂದ್ರು ಯಜ್ಞದಲ್ಲಿ ಎಷ್ಟು ವಿರೋಧ ವಿಘ್ನ ಅವರು ಎದುರಿಸ್ಬೇಕು, ಪೆಟ್ಟು ತಿಂದ್ರು, ಸಹಿಸ್ಕೊಂಡ್ರು. ನೀವು ಸತ್ಯ ಸಂಪಾದನೆ ಮಾಡ್ಕೊಳ್ತಿದ್ದೀರಿ. ಅವೆಲ್ಲ ಇದ್ರೂ ಕೂಡ ಅದರ ಜೊತೆ ನಮ್ಗೆ ಏನು ಪ್ರಾಪ್ತಿ ಇದೆ? ಸತ್ಯ ಸಂಪಾದನೆ. ಆದ್ರೆ ಇದು ಮನುಷ್ಯರಿಗೆ ಗೊತ್ತಿದೇನು? ಅವರು ಕಲಿಯುಗಿ ಶೂದ್ರ ಸಂಪ್ರದಾಯದವರಾಗಿದ್ದಾರೆ, ನೀವು ಸಂಗಮಯುಗಿಯವರು ಪುರುಷೋತ್ತಮರಾಗಿದ್ದೀರಿ. ನಿಮ್ಗೆ ಗೊತ್ತಿದೆ, ಮೊಟ್ಟ ಮೊದಲನೇದಾಗಿ ಪುರುಷೋತ್ತಮರು ಈ ಲಕ್ಷ್ಮೀನಾರಾಯಣರಲ್ವಾ? ಇವ್ರ ನಂತರ ದರ್ಜೆಯವರು ಮತ್ತೆ ಇಳಿಯುವ ಕಲೆಯಲ್ಲಿ ಬರ್ತಾ ಕಡಿಮೆ ಕಡಿಮೆ ದರ್ಜೆ ಆಗ್ತಾ ಬರ್ತದೆ. ಮೇಲಿಂದ ಕೆಳಗೆ ಬರ್ತಾ ನಂತರ ನಿಧಾನ ಇಳಿಯುವ ಕಲೆಯಲ್ಲಿ ಬರ್ತಾರೆ, ಕನಿಷ್ಠ ಆಗ್ತಾರೆ. ಈ ಸಮಯದಲ್ಲಿ ಎಲ್ಲರೂ ಕನಿಷ್ಠ ಮಟ್ಟದಲ್ಲಿದ್ದಾರೆ. ಇದು ಸೃಷ್ಟಿ ವೃಕ್ಷ ಹಳೇದಾಗ್ಬಿಟ್ಟಿದೆ, ಇದರ ಬೇರು ಸಡಿಲಾಗಿದೆ, ಇದು ಪುನಃ ಸ್ಥಾಪನೆ ಆಗ್ತದೆ. ದೇವಿ ದೇವತಾ ಧರ್ಮ ಸಸಿಯನ್ನ ನಾಟಿ ಮಾಡ್ಲಾಗ್ತದಲ್ವಾ? ಸಸಿ ಎಷ್ಟು ಚಿಕ್ಕದಾಗಿರ್ತದೆ, ಮತ್ತೆ ಅದರಿಂದ ಎಷ್ಟು ದೊಡ್ಡ ವೃಕ್ಷ ವೃದ್ಧಿ ಆಗ್ತಾ ಹೋಗ್ತದೆ. ಇದು ಸಹ ವೃಕ್ಷ ಆಗಿದೆ. ಸೃಷ್ಟಿ ಸತ್ಯುಗದಲ್ಲಿ ಬಹಳ ಚಿಕ್ಕ ಸಸ್ಯ ಆಗಿರ್ತದೆ, ಕಡಿಮೆ ಜನಸಂಖ್ಯೆ. ಈಗ ಇಷ್ಟೊಂದು ಹೆಮ್ಮರಾಗಿದೆ. ಅನೇಕ ಧರ್ಮ, ಅನೇಕ ಆತ್ಮಗಳು, ಮನುಷ್ಯ ಸೃಷ್ಟಿ, ವಿಭಿನ್ನ ಹೂಗಳು, ಎಷ್ಟೊಂದು ಒಂದೇ ವೃಕ್ಷದಲ್ಲಿ ಇಷ್ಟೊಂದು ವಿಭಿನ್ನತೆ ಇದೆ. ವೆರೈಟಿ ಧರ್ಮಗಳ ವೃಕ್ಷ, ಮನುಷ್ಯರ ವಿವಿಧ ಧರ್ಮಗಳ ವೃಕ್ಷ ಆಗಿದೆ ಇದು. ಒಂದು ಮುಖ ಇನ್ನೊಬ್ಬರಿಗೆ ಹೋಲೋದಿಲ್ಲ. ಒಂದು ಧರ್ಮ ಒಂದು ಆತ್ಮ ನಂಗೆ ಇನ್ನೊಬ್ಬರದು ಪಾತ್ರ, ಸ್ವಭಾವ, ಸಂಸ್ಕಾರ ಸೇಮ್ ಇಲ್ಲ ಈ ನಾಟಕದಲ್ಲಿ. ಇದು ಆಲ್ರೆಡಿ ಶೂಟೆಡ್ ಮಾಡಿ ಮಾಡಲ್ಪಟ್ಟಿರೋ ಸೃಷ್ಟಿ ನಾಟಕವಾಗಿದೆ. ಒಬ್ಬರ ಪಾತ್ರದಂತೆ ಮತ್ತೊಬ್ಬರ ಪಾತ್ರ ಇರಲು ಸಾಧ್ಯ ಇಲ್ಲ. ಇದಕ್ಕೆ ಸೃಷ್ಟಿಯ ಮಾಡಿ ಮಾಡಲ್ಪಟ್ಟಿರೋ ಬೇಹದ್ದಿನ ನಾಟಕ ಎಂದು ಹೇಳೋದು. ಇದರಲ್ಲಿ ಕೃತಕವಾದದ್ದು ಬಹಳಷ್ಟು ಇದೆ. ಯಾವುದು ಸತ್ಯ ವಸ್ತು ಆಗಿರುವುದು ಅದು ಯಾವುದು ಸುಳ್ಳು ಇರ್ತದೆ ಅದು ಸಮಾಪ್ತಿನೂ ಆಗಿರ್ತದೆ. ಈ ಚಿತ್ರ ಇತ್ಯಾದಿಗಳು ಸಹ ಸತ್ಯವಾದವುಗಳಲ್ಲ. ಬ್ರಹ್ಮನ ಮುಖವು ಸಹ ಮತ್ತೆ 5000 ವರ್ಷಗಳ ನಂತರವೇ ನೀವು ನೋಡ್ತೀರಿ. ಇದು ಡ್ರಾಮಾ ರಹಸ್ಯವನ್ನ ತಿಳ್ಕೊಳ್ಳೋದ್ರಲ್ಲಿ ಬುದ್ಧಿ ಬಹಳ ವಿಶಾಲ ಇರಬೇಕು. ಬಾಬಾ ಹೇಳ್ತಾರೆ, ಯಾವ ವಸ್ತು ಅದು ಸತ್ಯನೇ ಇರಬಹುದು, ಆದ್ರೆ ಅದು ವಿನಾಶ ಅಂತೂ ಆಗೇ ಆಗ್ತದೆ. ಸತ್ಯ ಜ್ಞಾನ ಸತ್ಯ ಇದು ಪ್ರಾಯಲೋಪ ಆಗ್ತದೆ. ಈ ಚಿತ್ರಗಳು ಪ್ರದರ್ಶನವು ಇವೆಲ್ಲ ಇರಲ್ಲ. ಬಾಬಾ ಹೇಳ್ತಾರೆ, ಬ್ರಹ್ಮ ಬಾಬಾ ಇದ್ದಾರೆ, ಇದೇ ಬ್ರಹ್ಮನನ್ನ, ಇದೇ ಮುಖವನ್ನ, ಇದೇ ಲೈಫನ್ನ ಅವ್ರದ್ದು ನೋಡೋದು ಮತ್ತೆ 5000 ವರ್ಷ ನಂತರ ಸಂಗಮ್ ಯುಗ ಬಂದಾಗನೆ. ಈ ತರ ಡ್ರಾಮಾ ರಹಸ್ಯಗಳು ತಿಳ್ಕೊಳಕ್ಕೆ ಬುದ್ಧಿ ಬಹಳ ವಿಶಾಲ ಇರಬೇಕು. ಮತ್ತೇನನ್ನು ತಿಳ್ಕೊಬೇಡಿ, ಕೇವಲ ಒಂದು ಮಾತು ಬುದ್ಧಿಯಲ್ಲಿಡಿ, ಒಬ್ಬ ಶಿವ ತಂದೆ ವಿನಃ ಮತ್ಯಾರು ನಮ್ಗೆ ಇಲ್ಲ. ಬಾಬಾ ನಾವು ತಮ್ಮನ್ನೇ ನೆನಪು ಮಾಡ್ತೇವೆಂದು ಆತ್ಮ ಹೇಳೋದು. ಆದ್ರೆ ಇದು ಅಷ್ಟು ಈಸಿ ಅಲ್ಲ, ಸಹಜ ಅಲ್ಲ. ಕೈಗಳಿಂದ ಕೆಲಸ ಮಾಡ್ತಿದ್ರು ಮತ್ತು ಬುದ್ಧಿಯಿಂದ ತಂದೆಯನ್ನು ನೆನಪು ಮಾಡ್ತಾ ಇರ್ಬೇಕು. ಒಳ್ಳೆಯದು.
ಮಧುರಾತಿ ಮಧುರ ಅಗಲಿ ಮರಳಿ ಸಿಕ್ಕಿರುವ ಮಕ್ಕಳ ಪ್ರತಿ ಮಾತ್ಪಿತಾ ಬಾಪ್ದಾದಾರವರ ನೆನಪು, ಪ್ರೀತಿ ಹಾಗೂ ಸುಪ್ರಭಾತ. ಆತ್ಮಿಕ ಮಕ್ಕಳಿಗೆ ಆತ್ಮಿಕ ತಂದೆಯ ನಮಸ್ತೆ. ಆತ್ಮಿಕ ಮಕ್ಕಳದು ಆತ್ಮಿಕ ತಂದೆಗೆ ನೆನಪು, ಪ್ರೀತಿ, ಸುಪ್ರಭಾತ ಹಾಗೂ ನಮಸ್ತೆ. ಧಾರಣೆಗೋಸ್ಕರ ಮುಖ್ಯ ಸಾರ. ಮೊದಲನೇದು, ಸಹನಶೀಲತೆ ಗುಣವನ್ನ ಧಾರಣೆ ಮಾಡಿಕೊಂಡು ಮಾಯೆಯ ವಿಘ್ನಗಳನ್ನ ಪಾರ್ ಮಾಡಬೇಕು. ಅನೇಕ ಆಪತ್ತುಗಳು ಬರ್ತವೆ, ಅತ್ಯಾಚಾರಗಳಾಗ್ತವೆ. ಇಂಥ ಸಮಯದಲ್ಲಿ ಸಹನೆ ಮಾಡ್ತಾ ತಂದೆಯ ನೆನಪಿನಲ್ಲಿರ್ಬೇಕು, ಸತ್ಯ ಸಂಪಾದನೆ ಮಾಡ್ಕೊಳ್ಬೇಕು. ಎರಡನೇದು, ವಿಶಾಲ ಬುದ್ಧಿಯವರಾಗಿ ಈ ಮಾಡಿ ಮಾಡಲ್ಪಟ್ಟ ನಾಟಕವನ್ನ ಚೆನ್ನಾಗಿ ಅರ್ಥಕೊಳ್ಬೇಕು. ಈ ನಾಟಕದ ಲೀಲೆ ಅದ್ಭುತ, ಇದು ಮಾಡಲ್ಪಟ್ಟಿದೆ. ಅದಕ್ಕೋಸ್ಕರ ಇದರಲ್ಲಿ ಪ್ರಶ್ನೆ ಉದ್ಭವಿಸಿಲ್ಲ, ಪ್ರಶ್ನೆ ಬರಲು ಸಾಧ್ಯ ಇಲ್ಲ. ತಂದೆಯು ಯಾವ ಒಳ್ಳೆ ಮತ ಕೊಡೋರೋ ಅದರಂತೆಯೇ ನಾವು ನಡೆಯಬೇಕು. ವರದಾನ, ಸ್ವಕಲ್ಯಾಣದ ಜೊತೆ ಜೊತೆ ಪರ ಉಪಕಾರಿಯಾಗುವಂತಹ ಮಾಯಾಜೀತ ವಿಜಯಿ ಆಗಿರಿ. ಇಲ್ಲಿಯವರೆಗೆ ಸ್ವಕಲ್ಯಾಣದಲ್ಲಿ ಬಹಳ ಸಮಯ ಹೋಗಿದೆ. ಈಗ ಪರೋಪಕಾರಿಗಳಾಗಿ ಮಾಯಾಜೀತ ವಿಜಯಿ ಆಗೋದ್ರ ಜೊತೆ ಜೊತೆ ಸರ್ವ ಖಜಾನೆಗಳ ವಿಧಾತ ಆಗಿ, ಅರ್ಥಾತ್ ಎಲ್ಲ ಖಜಾನೆಗಳನ್ನು ಕಾರ್ಯದಲ್ಲಿ ತೊಡಗಿಸಿ ಖುಷಿಯ ಖಜಾನೆ, ಶಾಂತಿಯ ಖಜಾನೆ, ಶಕ್ತಿಗಳ ಖಜಾನೆ, ಜ್ಞಾನದ ಖಜಾನೆ, ಗುಣಗಳ ಖಜಾನೆ, ಸಂಯೋಗ ಕೊಡುವ ಖಜಾನೆಯನ್ನು ಹಂಚಿರಿ ಮತ್ತು ಹಂಚಿಸಿಕೊಳ್ಳಿ. ಯಾವಾಗ ಇಲ್ಲಿ ವಿಧಾತನ ಸ್ಥಿತಿಯ ಅನುಭವ ಮಾಡುವಿರಿ, ಅರ್ಥಾತ್ ಪರೋಪಕಾರಿ ಆಗುವಿರಿ, ಆಗ ಅನೇಕ ಜನ್ಮ ವಿಶ್ವರಾಜ್ಯಾಧಿಕಾರಿ ಆಗ್ತೀರಿ. ಶ್ಲೋಗನ್, ವಿಶ್ವ ಕಲ್ಯಾಣಕಾರಿಯಾಗಬೇಕಾದ್ರೆ ತಮ್ಮ ಸರ್ವ ಬಲಹೀನತೆಗಳು, ದುರ್ಬಲತೆಗಳಿಗೆ ಸದಾ ಕಾಲಕ್ಕಾಗಿ ವಿದಾಯಿ ಕೊಡಿ. ಅವ್ಯಕ್ತ ಸೂಚನೆ, ಈಗ ಲಗನ್ ಅಂದ್ರೆ ಪ್ರೀತಿಯ ಅಗ್ನಿಯನ್ನ ಪ್ರಜ್ವಲಿತಗೊಳಿಸಿ ಯೋಗವನ್ನ ಜ್ವಾಲಾರೂಪ ಶಕ್ತಿಶಾಲಿ ಮಾಡ್ಕೊಳ್ಬೇಕು. ಹೇಗೆ ಹೇಗೆ ಕೋಟೆಯನ್ನು ಕಟ್ಟಲ್ಪಟ್ಟಾಗ ಯಾವುದರಿಂದ ಪ್ರಜೆಗಳು ಕೋಟೆಯ ಒಳಗಡೆ ಸುರಕ್ಷಿತರಾಗಿರ್ತಾರೆ? ಒಬ್ಬ ರಾಜನಿಗೋಸ್ಕರ ಒಂದು ಕೋಣೆಯನ್ನು ಮಾಡೋದಿಲ್ಲ, ಕೋಟೆಯನ್ನು ಮಾಡ್ತಾರೆ. ತಾವೆಲ್ಲರೂ ಸಹ ಸ್ವಯಂಗೋಸ್ಕರ, ಜೊತೆಗಾರರಿಗೋಸ್ಕರ, ಅನ್ಯ ಆತ್ಮರಿಗೆ ಜ್ವಾಲಾರೂಪದ ನೆನಪಿನ ಕೋಟೆಯನ್ನ ಕಟ್ಟಿಸಿ. ನೆನಪಿನ ಶಕ್ತಿಯ ಜ್ವಾಲೆ ಇದ್ದಾಗ ಪ್ರತಿಯೊಂದು ಆತ್ಮ ಸುರಕ್ಷತೆಯ ಅನುಭವ ಮಾಡ್ತಾರೆ. ಒಳ್ಳೆಯದು. ಓಂ ಶಾಂತಿ.